ಟಿವಿಲ್ ಬಿಗ್ ಬಾಸ್, ನಮ್ಮ ಎದುರುಗಡೆ Bigg Boss Kiccha Sudeep sir. Welcome to Kunigal Utsava. ನಿಮ್ಮನ್ನ ನೋಡೋದೇ ಒಂಥರ ಹಬ್ಬ. ಅವಾಗ್ಲಿಂದ ನಿಮಗೋಸ್ಕರ ಕಾಯ್ತಾರೋ ಭಕ್ತಾದಿಗಳು ಬಹಳ ಜನ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಎಲ್ಲರೂ ಹೇಗಿದ್ದೀರಿ? ಈ ಪ್ರೀತಿಗೆ thank you, ಕಾರ್ಯಕ್ರಮಕ್ಕೆ ಕರೆಸೋದಕ್ಕೆ thank you. ಈ ಭಾಗಕ್ಕೆ ಪದೇ ಪದೇ ಬರೋಕ್ಕಾಗಿಲ್ಲ. I think first time ಈ ಕಡೆ ಬರ್ತಾ ಇರೋದು ನಾನು. ಇಷ್ಟು ಜನ ನೋಡ್ತಾ ಇದ್ದೀನಿ. ಮುಂದಿನ ವಾರ ಫಿನಾಲೆ ನೋಡ್ತಾ ಇದ್ದೀರ ಎಲ್ಲರೂ? ಒಳ್ಳೇದಾಗ್ಲಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟಿಗೆ ಹಾಗೆ ವೋಟ್ ಮಾಡಿ, ಆಮೇಲೆ ಕಿತ್ತಾಡಬೇಡಿ. ಇಲ್ಲಿ ಕಾರ್ಯಕ್ರಮಕ್ಕೆ ಬರೋಕ್ಕೆ ಮೇನ್ ಕಾರಣ ನಮ್ಮ ಸ್ನೇಹಿತ ನಲ್ಪಾಡ್ ಅವ್ರು ಎಲ್ಲೇ ಇದ್ದಾರೆ, ಅವ್ರಿಗೆ thanks ಹೇಳ್ತಾ. ಡಿ ಕೆ ಸಾಹೇಬ್ರು ಎಲ್ಲೇ ಇದ್ದಾರೆ, ಅವರಿಗೆ thanks ಹೇಳ್ತಾ. ಡಿ ಕೆ ಸುರೇಶ್ ಸಾಹೇಬ್ರೆ thank you. ಒಂದು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಸಿನಿಮಾದ ಮೂಲಕ ನಮಗೆ ಏನು ಸಿಗುತ್ತೋ ಅದು ಮುಖ್ಯ. ಆ ಸಿನಿಮಾ, ಆ ಪ್ರಪಂಚ ನನಗೆ ನಿಮ್ಮನ್ನ ನನಗೆ ಕೊಟ್ಟಿದೆ. ಆ ಸಿನಿಮಾಗೆ thanks ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿಗೆ thanks ಹೇಳ್ತಾ, ಇದ್ರ ಮೇಲೆ ನನಗೇನು ಹೇಳಬೇಕೋ ಗೊತ್ತಿಲ್ಲ. ಈ ಕುಣಿಗಲ್ ಉತ್ಸವ ಬಹಳ ಸುಂದರವಾಗಿ ಏರ್ಪಡಿಸಿದ್ದಾರೆ. ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರು, ನೀವು ಅಲ್ಲಿ ಬಸ್ಸಲ್ಲಿ ಕೂತಿದ್ದೆ ಇಷ್ಟೊತ್ತು, ನೀವು ಅವ್ರನ್ನ ಸ್ವಾಗತಿಸೋ ರೀತಿ, ಸ್ವಾಗ ಸ್ವಾಗತಿಸ್ತಾ ಇರೋ ರೀತಿ ನೋಡಿದೆ, ಆ ಸೌಂಡ್ ತುಂಬಾ ಚೆನ್ನಾಗಿತ್ತು ಕೇಳೋಕ್ಕೆ. ಕಾರ್ಯಕ್ರಮ ಏರ್ಪಾಡು ಮಾಡಿ ಏರ್ಪಡಿಸಂತ ನಮ್ಮ ಸ್ನೇಹಿತರಿಗೂ ಕೂಡ ಕರೆಸೋದಕ್ಕೆ ಧನ್ಯವಾದಗಳು ಹೇಳ್ತಾ, ಎಲ್ಲರಿಗೂ take care, thank you sir, ಕರ್ಸೋದಕ್ಕೆ thank you sir. Sir.
Yes sir, ನಿಜವಾಗ್ಲೂ ಅವಾಗಿಂದ ಕಾಯ್ತಾ ಇದ್ರಿ. ಖುಷಿ ಆಯ್ತಾ? ಸಂತೋಷ ಆಯ್ತಾ? ಅಲ್ಲ, ಕೇಳಬೇಕು ಅನ್ನಿಸ್ತು.